News forty two Kannada.
ಕೂಡ ಸಿದ್ದರಾಮಯ್ಯ ತೆಗಿಬೇಕು ತೆಗಿತೀವಿ ಅಂತ ಯಾರು ಕೂಡ ಹೇಳಿಲ್ಲ. ಹೈಕಮಾಂಡ್ ಅವರು ಕೂಡ ಏನ್ ತೆಗಿಬೇಕು ಅಂತ ಬೇರೆ ಬೇಡಿಕೆ ಕೊಡ್ತಾ ಇದ್ರು, ಅದಕ್ಕೇನ್ ಮನ್ನಣೆ ಕೊಟ್ಟಿಲ್ಲ. ಸೊ ಹಾಗಾಗಿ ನನ್ನ ಪ್ರಕಾರ ಐದು ವರ್ಷ ಸಿದ್ದರಾಮಯ್ಯ.
ಬಟ್ ಜಾತಿಯವರಲ್ಲಿ ಹೇಳಿದ್ದಾರೆ, ಈ ಗೊಂದಲಗಳಿಗೆ ಆದಷ್ಟು ಬೇಗ ತೆರೆ ಎಳಿಬೇಕು ಅಂತ ಹೇಳಿ.
ಏನ್ ಗೊಂದಲಗಳಿದಾವೆ
ನನ್ನ ಪ್ರಕಾರ ಏನು ಗೊಂದಲ ಇಲ್ಲ. ಏನ್ ಗೊಂದಲ ಇದೆ ಅಂತ ಸರ್ನೇ ಕೇಳಬೇಕು.
ಅಲ್ಲ, ಅಲ್ಲಿಗೆ ಐದು ಐದು ವರ್ಷ ಅನ್ನುವಂಥದ್ರ ಬಗ್ಗೆ ಅನುಮಾನಗಳು.
ನನ್ನ ಪ್ರಕಾರ ಹೈಕಮಾಂಡ್ ಅವರು ಕ್ಲಿಯರ್ ಆಗಿ ಸಿಗ್ನಲ್ ಕೊಟ್ಟಿದ್ದಾರೆ. ಅವರು ಬಾಯ್ಬಿಟ್ಟು ಹೇಳದೆ ಇರ್ಬೋದು, ಬಟ್ ಅವ್ರು ಕ್ಲಿಯರ್ ಆಗಿ ಸಿಗ್ನಲ್ ಕೊಟ್ಟಿದ್ದಾರೆ, ನಾವ್ ಇವಾಗ ಸದ್ಯಕ್ಕೆ ಯಾವುದೇ ಅದಕ್ಕೆ ಅದು ಲೀಡರ್ಶಿಪ್ ಚೇಂಜ್ ಮಾಡಲ್ಲ ಅಂತ ಹೇಳಿ. ಸೊ ಹಾಗಾಗಿ ಐದು ವರ್ಷ ಸಿದ್ದರಾಮಯ್ಯ ಅವರು ಮುಖ್ಯಮಂತ್ರಿಗಳಾಗಿರ್ತಾರೆ ಅಂತ ನಾನು ನಂಬ್ತೀನಿ.
ಮೊನ್ನೆ ಸನ್ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ಸುಪುತ್ರ ಯತೀಂದ್ರ ಸಿದ್ದರಾಮಯ್ಯನವರು ಐದು ವರ್ಷ ಪೂರ್ತಿ ಅವಧಿಗೆ ಸಿದ್ದರಾಮಯ್ಯನವರೇ ಮುಖ್ಯಮಂತ್ರಿ ಅಂತ ಹೇಳಿದ್ರು. ಅದರಿಂದ ನಾನು ಇದೇನು ಇದು ಸಿದ್ದರಾಮಯ್ಯನವರು ಸುಪುತ್ರ ಆದರೆ ಒಂದೇ ಕಾರಣಕ್ಕೋಸ್ಕರ ಅವರು ಸೂಪರ್ ಹೈ ಹೈಕಮಾಂಡ್ ಅಂತ ನಾವು ಭಾವಿಸ್ಬೇಕಾಗ್ತದೆ. ಇದುವರೆಗೆ ಎರಡು ಮೂರು ಸಾರಿ ಕೊಟ್ಟಿದ್ದಾರೆ ಅವರು, ಮುಖ್ಯಮಂತ್ರಿ ಅವರಿಗೆ ಕಂಟಿನ್ಯೂ ಆಗ್ತಾರೆ ಹಾಗೆ ಹೀಗೆ ಅಂತೇಳಿ. ಇದು ಪಕ್ಷ ದೃಷ್ಟಿಯಿಂದ ಹಿತದೃಷ್ಟಿಯಿಂದ ಒಳ್ಳೆಯ ಲಕ್ಷಣ ಅಲ್ಲ. ಸನ್ಮಾನ್ಯ ಸಿದ್ದರಾಮಯ್ಯನವರು ಅವ್ರಿಗೆ ಕರೆದು ಬುದ್ಧಿ ಹೇಳಬೇಕು. ಜೊತೆಗೆ ಇದು ರಾಜ್ಯದ ವಿಷಯ, ಅದರಿಂದ ನೀವು ಬಹಳ ವಿಷಯನ ಗಂಭೀರವಾಗಿ ತಗೋಬೇಕು. ಇವತ್ತು ಎಲ್ಲೋ ಒಂದು ಕಡೆ ಸಿದ್ದರಾಮಯ್ಯನವ್ರನ್ನ ನಾವೆಲ್ಲ ಕೂಡ ಮೂವತ್ತು ವರ್ಷದ ಬಲ್ಲಿ ಚೆನ್ನಾಗಿ ಗೊತ್ತಿದೆ, ಸುಮಾರು ಎಲ್ಲ ವಿಷಯದಲ್ಲೂ ಕೂಡ ಅವ್ರ ಬಗ್ಗೆ ತುಂಬ ಗೌರವ ಇದೆ. ಆದರೆ ಅವರ ಸುಪುತ್ರ ಯಾವುದೇ ಸಂದರ್ಭದಲ್ಲೂ ಕೂಡ ಒಂದು ಕಪ್ಪು ಚುಕ್ಕಿಯನ್ನು ಇಡುವಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ ಅಂತ ಭಾವಿಸ್ಕೊಂಡಿದ್ದೀನಿ. ಇದನ್ನು ಕರೆದು ಬುದ್ಧಿ ಹೇಳದೆ ಹೋದರೆ ಎಲ್ಲೋ ಒಂದು ಕಡೆ ರಾಜ್ಯದ ಮುಖ್ಯಮಂತ್ರಿಯಾಗಿ ಮಗನಿಗೆ ಬುದ್ಧಿ ಹೇಳದೇನೆ ಶಿಸ್ತು ಕ್ರಮ ಶಿಸ್ತನ್ನು ಕಲಿಸದೆ ಹೋದರೆ ಈ ಕಾರ್ಯಕರ್ತರಿಗೆ ಮುಖಂಡರಿಗೆ ಶಿಸ್ತನ್ನು ಕಲಿಸೋಕ್ಕೆ ಮುಖ್ಯಮಂತ್ರಿ ಆಗ್ತದಾ ಅಂತ ಯೋಚನೆ ಮಾಡಬೇಕಾಗ್ತದೆ. ನಮ್ಮೆಲ್ಲರ ನೆಚ್ಚಿನ ನಾಯಕರಾದಂಥ ಡಿ ಕೆ ಶಿವಕುಮಾರ್ ಅವರು ನಲವತ್ತು ಸುಮಾರು ನಲವತ್ತು ವರ್ಷದಿಂದ ಅವಿರತವಾಗಿ ಕೆಲಸ ಮಾಡ್ಕೊಬಂದಿದ್ದಾರೆ. ಕಳೆದ ಎರಡು ಸಾವಿರದ ಇಪ್ಪತ್ತ್ಮೂರರ ಚುನಾವಣೆಯಲ್ಲಿ ಅವರ ಅಧ್ಯಕ್ಷತೆಯಲ್ಲಿ ಸಿದ್ದರಾಮಯ್ಯ ಜೊತೆಗೂಡಿ ಪಕ್ಷ ಅಧಿಕಾರಕ್ಕೆ ಬರಲಿಕ್ಕೆ ಕಾರಣೀಭೂತರಾಗಿದ್ದಾರೆ. ಅವ್ರಿಗೂ ಒಂದು ಅವಕಾಶ ಕೊಡಬೇಕು ಅನ್ನೋದು ನಮ್ಮೆಲ್ಲರ ಅಪೇಕ್ಷೆ, ಕಾರ್ಯಕರ್ತರ ಮುಖಂಡರ ಅಪೇಕ್ಷೆ. ಅದನ್ನ ಕೊಡೋದು ಬಿಡೋದು ಹೈಕಮಾಂಡ್ ಸೇರೋದು. ಆದರೆ ಇವರು ಮಧ್ಯೆ ಮಧ್ಯೆ ಮಾತಾಡಿ ಎಲ್ಲೋ ಒಂದು ಕಡೆ ಒಂದು ಗೊಂದಲ ಮಾಡ್ತದೆ, ಅಶಾಂತಿ ಸೃಷ್ಟಿ ಮಾಡ್ತದೆ ಈ ಮಾತು ಅಂತ ಭಾವಿಸ್ಕೊಂಡಿದ್ದೀನಿ. ಅದರಿಂದ ಅದನ್ನ ಬಾಯಿಗೆ ಬೀಗ ಹಾಕಬೇಕು ಆದಷ್ಟು ಬೇಗ ಅಂತೇಳಿ ಭಾವಿಸ್ಕೊಂಡಿದ್ದೀನಿ.
ಸರ್, ಈಗ
ಹೇಳ್ದಲ್ಲ, ಸಿ ಎಂ ಮಗ ಅಂತ ಒಂದೇ ಕಾರಣಕ್ಕೋಸ್ಕರ ಅಷ್ಟೊಂದು ಉಗ್ರವಾಗಿ ತಗೋಬಾರ್ದು. ಎರಡನೇದೇನು ಅಂದ್ರೆ, ಒಂದು ಪಕ್ಷ ಶಿಸ್ತು ಅಂದ್ರೆ ಸಾಮಾನ್ಯ ಕಾರ್ಯಕರ್ತರ ಹಿಡಿದು ರಾಜ್ಯ ಮಟ್ಟದ ನಾಯಕರವರೆಗೂ ಒಂದೇನೆ. ಇವರು ಸಿ ಎಂ ಮಗ ಅಂತ ಬಿಟ್ರೆ, ಎಂ ಎಲ್ ಸಿ ಅಂತ ಬಿಟ್ರೆ ಇನ್ನೇನು ವಿಶೇಷವಾದ ಅಧಿಕಾರ ಅಥವಾ ಅಂತ ಆಲೋಚನೆಗಳು ಮಾಡುವಂಥ ಶಕ್ತಿ ಅವ್ರಿಗಿಲ್ಲ ಅಂತ ನಾನು ಭಾವಿಸ್ಕೊಂಡಿದ್ದೀನಿ. ಆದಷ್ಟು ಬೇಗ ಈ ವಿಷಯವನ್ನ ಮುಂದುವರಿಸ್ತೇನೆ. ಈ ವಿಷಯ ಮತ್ತೆ ಮಾತಾಡ್ದೇನೆ. ಹೈಕಮಾಂಡ್ ಸೂಕ್ತ ಕ್ರಮ ತಗೋಬೇಕು. ಜೊತೆಗೆ ಮುಂದಿನ ದಿನಗಳಲ್ಲಿ ಇದು ಮುಂದೆ ಮುಂದುವರೆದ್ರೆ ಪಕ್ಷದ ಮೇಲೆ ಬಹಳ ಪರಿಣಾಮ ಬೀರ್ತದೆ. ಅದರಿಂದ ಇದನ್ನು ನಿಲ್ಲಿಸಬೇಕು ಅಂತ ಪ್ರಾರ್ಥನೆ ಮಾಡ್ತಾರೆ.
News forty two Kannada.